ನಾವು ದಲಿತರೆ, ಎಸ್ ಸಿ ಬರುತ್ತೆ ನಮ್ಮದು. ಯಾರೂ ಪ್ರಾಬ್ಲಮ್ ಮಾಡಿಲ್ಲ.
ಯಾವ ನಿಮ್ದು?
ಎಡಲ್ಲಿನೇ ನಮ್ದು ಎಡಲ್ಲಿ ಅಂದ್ಬಿಟ್ಟು ಸೋಮಶೇಖರ್ ಅಂದ್ಬಿಟ್ಟು ಕೂತ್ಕೊಂಡು ಮಾಡ್ ಮಾತಾಡಿದ್ರೆ ಪರಿಹಾರ ಆಗ್ತಾಯಿತ್ತು. ಪಂಚಾಯತಿಯವರೆಲ್ಲ ಬಂದು ಮಾರ್ಕ್ ಹಾಕಿದ್ದಾರೆ. ಅವರು ಮಾರ್ಕ್ ಆದ್ಮೇಲೆ ಅವ್ರ ಜಮೀನು ಸಪ್ರೇಟ್ ಆಗೈತೆ. ಸಪ್ರೇಟ್ ಆದ್ಮೇಲೆ ಇವ್ರ ಜಮೀನು ನಮ್ಮದೇ ಅಂದ್ಬಿಟ್ಟು ಇವರು ಕಾಂಪೌಂಡ್ ಹಾಕಕ್ಕೆ ರೆಡಿ ಮಾಡಿದ್ದಾರೆ. ಅವಾಗ ಏನಾನ ಕೂತ್ಕೊಂಡು ನಮ್ಗೆ ಒಂದು ಅಡಿ ಎರಡು ಅಡಿ ಬೇಕಪ್ಪ ಅಂದ್ರೆ ಬಿಡ್ ಬಿಟ್ಕೊಡಕ್ ರೆಡಿ ಆಗಿದ್ದಾರೆ. ಯಾಕಂದ್ರೆ ಮನೆ ಜ ಮನೆ ಕಟ್ಟಾಗ ಜಾಗ ಬಿಟ್ಟಿದ್ದಾರೆ. ಇವಾಗ ಒಂದ್ ಅಡಿ ಇದಾಗ ಏನಾಗುತ್ತದೆ ಹೇಳಿ ಇವ್ರಿಗೆ? ಏನೂ ಆಗಲ್ಲ, ಬಿಟ್ಕೊಡ್ತಾರೆ. ಅಂದ್ರೆ ಇವರು ಏನು ಅಂತೀರ, ಇವ್ರ ಜಾಗದಾಗ ಬಾತ್ರೂಮ್ ಕಟ್ಬಿಟ್ಟು ಅವ್ರು ತೆಗಿ ತೆಗಿ ಅಂತ ತೆಗ್ದಿರ ತೆಲ್ಬಿಟ್ ಮೇಲೆ ನಾವು ಪ್ರಚಾರ ಮಾಡೋಣ ಅಂದ್ಬಿಟ್ಟು ದೌರ್ಜನ್ಯ ಮಾಡ್ತಾರೆ. ಅದು
ವರ್ಷದಿಂದ ಅವ್ರು ಇದಾರಲ್ಲಿ ನಿಮ್ ನೋಡ್ದಂಗೆ, ನೀವು ನೋಡ್ದಂಗೆ ಅವ್ರು ಎಷ್ಟು ವರ್ಷದಿಂದ ವಾಸ ಇದಾರಲ್ಲಿ?
ಆ ವಾಸ ಇದಾರೆ. ಬಾತ್ರೂಮು ಮನ್ ಪಂಚಾಯತಿಯಿಂದ ಆಗಿರೋದು, ಆದ್ರೂ ಬಿಲ್ ಮಾಡಿಸ್ಕೊ ಇದಾರೆ ಅಷ್ಟೇ, ರೀಸೆಂಟ್ ಆಗಿ ಕಟ್ಟಿರೋದು. ಅವರು ಹೇಳಿದ್ದಾರೆ, ಬಾತ್ರೂಮ್ ಕಟ್ಟಿದಾಗ ಕೂಡ ಹೇಳಿದ್ದಾರೆ, ಹೋಗಿ ನೋಡಪ್ಪ ನಮ್ಮ ಜಾಗದಾಗ ಕಟ್ತಾ ಇದ್ರೆ ತೆಲ್ಕೊಂಡ್ರೆ ಇವಾಗ ಕಟ್ಬಿಟ್ರೆ ಏನ್ ಮಾಡ್ತಾರೆ ಅಂದ್ರೆ ನಿಮ್ ಜಾಗ ಬಂದ್ರೆ ನಾವು ಬಿಟ್ಕೊಡ್ತೀವಿ, ನಮ್ ಜಾಗದಾಗ ನಾವು ಕಟ್ತಾ ಇದೀವಿ ಅಂದ್ಬಿಟ್ಟು ಅವ್ರು ಹೇಳಿದ್ದಾರೆ. ಇವರು ಟೈಮ್ ಕೊಟ್ಟಿದ್ದಾರೆ, ಅವರು ಟೈಮ್ ತಗೋ ಇದ್ದಾರೆ. ಅವಾಗ ಚೆನ್ನಾಗೇ ಇದ್ರು, ಮಾತಾಡ್ತಾ ಇದ್ರು, ಅಣ್ಣ ತಮ್ಮನ ಥರ ಮಾತಾಡ್ತಾ ಇದ್ರು, ಡೈಲಿ ಮಾತಾಡ್ತಾ ಇದ್ರು, ಏನೂ ಆಗ್ತಾ ಇಲ್ಲ. ಇವಾಗ ತೆಲ್ಬಿಟ್ಟ ಮೇಲೆ ದೌರ್ಜನ್ಯ ಮಾಡೋದು ತಪ್ಪದು. ತೆಲ್ಬಿಟ್ಟ ಮೇಲೆ ನೀವೇ ನಿಮ್ಮಿಂದ್ರ ಆದ್ರೆ ತೆಲ್ಕೊಳ್ಳಿ ಅಂದ್ರು, ತೆಲ್ಬಿಟ್ಟಿದ್ದಾರೆ. ಇವಾಗೇನ್ ಮಾಡೋಕ್ಕೂ ಆಗಲ್ಲ. ಅದೇನೋ ಕೂತ್ಕೊಂಡು ಊರಾಗ ಪರಿಹಾರ ಮಾಡ್ಬೋದು, ಊರ್ ದೊಡ್ಡ ವಿಷಯ ಮಾಡೋ ಮಾಡ್ಬೋದು. ಮಾಡೋಕ್ ಚ ಟೈಮ್ ಕೊಡ್ದಿರ ಅವ್ರು ವಿಡಿಯೋ ಕರ್ಸ್ಬಿಟ್ಟು ಮತ್ತೆ ಕಂಪ್ಲೇಂಟ್ ಕೊಟ್ಟೆ ಅದು ಇದು ಮಾಡಿದ್ರೆ ಅವ್ರಿಗೂ ನಮ್ಮ ಊರ್ ಕೆಟ್ಟ ಹೆಸರು ಬರುತ್ತೆ, ಅವ್ರಿಗೂ ಪ್ರಾಬ್ಲಮ್ ಆಗಲ್ಲ, ಇವ್ರಿಗೂ ಸಮಸ್ಯೆ. ಕೋರ್ಟು ಕಚೇರಿ ಅಂದ್ರೆ ನಿಮ್ಗೆ ಗೊತ್ತಿರೋದೇನೆ ಹೆಂಗ್ ಬರುತ್ತೆ ಅಂದ್ಬಿಟ್ಟು, ಜಾಸ್ತಿ ದೂರ ಇಂದ ಬರುತ್ತೆ. ಆವಾಗ ಅವರು ಮನೆ ಕೆಟ್ಟಕ್ಕಾಗಲ್ಲ, ಅವ್ರಿಗೂ ಸಮಸ್ಯೆ. ಇವ್ರಿಗೇನ್ ಜಾಗ ಯಾವಾಗಿದ್ರನೂ ಬರುತ್ತೆ, ನೂರು ವರ್ಷ ಹೋದ್ರೆ ಕೂಡ ಜಾಗ ಎಲ್ಲಿ ಹೋಗಲ್ಲ, ಬರುತ್ತೆ. ಅವ್ರ ಸಮಸ್ಯೆ ಅಲ್ಲ. ಮನೆ ಕಟ್ಬೇಕು ಅಂದ್ರೆ ನಾಲ್ಕು ವರ್ಷದಾಗ ಮನೆ ಕಟ್ಬೇಕು ಅಂದ್ರೆ ಕೋರ್ಟಾಗಿದ್ರೆ ಎಲ್ಲಿ ಕಟ್ತೀನಿ ನಿನ್ ಮನೆ ಕಟ್ಟಕ್ಕಾಗ್ತದೆ? ಪರಿಹಾರ ಮಾಡ್ಕೊಂತಾನೆ ನಿಮ್ ಮನೆ ಕಟ್ಬೇಕು. ಅದು ಕೂತ್ಕೊಂಡು ಮಾತಾಡ್ತೀವಿ, ಕೋರ್ಟು ಕಚೇರಿ ಬೇಡ.
ಇವಾಗ ಇವ್ರು ಶೌಚಾಲಯ ತಳ್ಳಿರೋ ಸರಿ ಅಂತೀರಾ ನೀವು?
ಆಹಾ, ತಪ್ಪು, ಶೌಚಾಲಯ ತೆಲ್ಲಿರೋ ತಪ್ಪೆ.
ಅವ್ರು ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ.
ಏನು ಅಂದ್ರೆ ಇವ್ರ ಜಾಗ ಅನ್ಬಿಟ್ಟು ನಮ್ ಜಾಗದಾಗ ನಾವು ಕಟ್ಟಿದ ಕಟ್ಟಿದಾಗ ಹೇಳಿದಾರಲ್ಲ, ನಿಮ್ ಬಂದ್ರೆ ನೀವು ತಿಳ್ಕೊಳ್ಳಿ ಅನ್ಬಿಟ್ಟು ಪಂಚಾಯತಿಯವ್ರು ಬಂದು ಅಳತೆ ಮಾಡಿದ್ಮೇಲೆ ಇದು ಮಿಗ್ಲಿದ್ ನಮ್ ಜಾಗನೇ ಅಂದು ಇವ್ರು ಇವ್ರು ಇದ್ ಮಾಡ್ತಾ ಇರೋದು, ಕಾಂಪೌಂಡ್ ಆಗ್ತಾ ಇರೋದು.
ನಮ್ ಜಾಗ.
ಆವಾಗ ಒಂದ್ಸಲ ಸರ್ವೆ ಮಾಡ್ಸಿದ್ದಾರೆ, ಗೊತ್ತಿಲ್ಲ ನನ್ಗೆ ಗೊತ್ತಿಲ್ಲ, ನಮ್ಗೆ ಇನ್ನೂ ಮನೆನೇ ಬಿಟ್ಕೊಟ್ಟಿದ್ವಿ ಅಂತ ಹೇಳಿದ್ದಾರೆ. ಅವಾಗ ಹೇಳ್ತಾ ಇದ್ದಂಗೆ ನಾವು ಇದೀವಲ್ಲ, ಕೇಳಿಸ್ಕೊಂತೀವಿ, ಅದು ಇದು ಊರಾಗ ವಿಷಯ ಅಲ್ಲ, ಊರ ವಿಷಯದಾಗ ಯಾರಿಗೂ ಗೊತ್ತಿರತ್ತೆ
ಒಟ್ಟಾರೆಯಾಗಿ ಊರ್ನವರು ಊರ್ನವ್ರ ಪರವಾಗಿ ನೀವು ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್. ಮುಂದುವರ್ಸೋದು ಬೇಡ, ಕೂತ್ಕೊಂಡು ಪರಿಹಾರ ಮಾಡ್ಕೊಳೋಣ ಸರ್.